ನಮಸ್ಕಾರ ವೀಕ್ಷಕರೇ, ನಾಲ್ಕನೆಯ ಟೆಸ್ಟ್ ಪಂದ್ಯವನ್ನು ಸೋತ ನಂತರ ಗೌತಮ್ ಗಂಭೀರ್ BCCI ಮುಂದೆ ಇಟ್ಟರು ದೊಡ್ಡ ಬೇಡಿಕೆ. ಇದನ್ನು ತಿರಸ್ಕರಿಸಿತು BCCI. ಹೌದು ವೀಕ್ಷಕರೇ, ಗೆಲ್ಲಬಹುದಾಗಿದ್ದ ನಾಲ್ಕನೇ ಟೆಸ್ಟ್ ಪಂದ್ಯವನ್ನು ಆಸ್ಟ್ರೇಲಿಯಾ ವಿರುದ್ಧ ಸೋತ ನಂತರ ಗೌತಮ್ ಗಂಭೀರ್ ಅವರು BCCI ಮುಂದೆ ದೊಡ್ಡ ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂತಲೇ ಹೇಳಬಹುದು. ಏಕೆಂದರೆ ನಮ್ಮ ಭಾರತ ತಂಡದ ದಿಗ್ಗಜ ಬ್ಯಾಟರ್ಸ್ಗಳಾಗಿರುವ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾರವರು ಸದ್ಯಕ್ಕೆ ಎರಡಂಕಿಯ ಮೊತ್ತವನ್ನು ಕೂಡ ಕಲೆ ಹಾಕಲು ಪರದಾಡುತ್ತಿದ್ದಾರೆ. ಇದರಿಂದಾಗಿ ಭಾರತ ತಂಡಕ್ಕೆ ಮಧ್ಯಮ ಕ್ರಮಾಂಕದಲ್ಲಿ ಸ್ಫೋಟಕ ಬ್ಯಾಟರ್ಸ್ಗಳ ಅವಶ್ಯಕತೆ ಇದೆ. ಅಷ್ಟೇ ಅಲ್ಲದೆ ಪ್ರಾರಂಭದ ಎರಡೂ ಪಂದ್ಯಗಳಲ್ಲಿ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದಂತಹ KL Rahul ರವರು ಇದೀಗ ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ ಬಂದು ರನ್ಸ್ಗಳನ್ನು ಗಳಿಸಲು ಪರದಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ರಿಷಬ್ ಪಂತ್ ರವರು ಬೇಡವಾಗಿರುವ ಶಾಟ್ಗಳನ್ನು ಹೊಡೆಯಲು ಹೋಗಿ ಆಸ್ಟ್ರೇಲಿಯಾ ತಂಡಕ್ಕೆ ತಮ್ಮ ವಿಕೆಟನ್ನು ಒಪ್ಪಿಸುತ್ತಿದ್ದಾರೆ. ಇದರಿಂದಾಗಿ ಭಾರತ ತಂಡಕ್ಕೆ ಮಧ್ಯಮ ಕ್ರಮಾಂಕದಲ್ಲಿ ಸ್ಫೋಟಕ ಬ್ಯಾಟರ್ನ ಅವಶ್ಯಕತೆ ಇದೆ ಅಂತಲೇ ಹೇಳಬಹುದು. ಈ ಕಾರಣದಿಂದಲೇ ಗೌತಮ್ ಗಂಭೀರ್ ಅವರು ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಚೇತೇಶ್ವರ್ ಪೂಜಾರರವರ ಅವಶ್ಯಕತೆ ಇದೆ, ಇವರು ನಮ್ಮ ತಂಡಕ್ಕೆ ಬೇಕು ಎಂದು ಆಯ್ಕೆ ಸಮಿತಿಯ ಮುಂದೆ ಬೇಡಿಕೆ ಇಟ್ಟಾಗ ಈ ಬೇಡಿಕೆಯನ್ನು ಆಯ್ಕೆ ಸಮಿತಿ ತಿರಸ್ಕರಿಸಿದೆ ಅಂತಲೇ ಹೇಳಬಹುದು. ಸದ್ಯಕ್ಕೆ ತಂಡಕ್ಕೆ ಆಯ್ಕೆಯಾಗಿರುವ ಆಟಗಾರರನ್ನೇ ತಂಡದಲ್ಲಿ ಮುಂದುವರಿಸುವಂತೆ ಆಯ್ಕೆ ಸಮಿತಿ ಸಲಹೆಯನ್ನು ನೀಡಿದೆ ಅಂತಲೇ ಹೇಳಬಹುದು. ನಿಮ್ಮ ಪ್ರಕಾರ ಗೌತಮ್ ಗಂಭೀರ್ ಅವರು ಹೇಳಿದಂತೆ ಚೇತೇಶ್ವರ್ ಪೂಜಾರರವರ ಅವಶ್ಯಕತೆ ನಮ್ಮ ಭಾರತ ತಂಡಕ್ಕೆ ಇದೆಯಾ? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.